ನಾವು ಒಂದಾಗ ಈಗ ಪಟ್ಟಿ ರಿಸಿಪ್ಟ್ ಬುಕ್ಕ ಮಾಡಿದ್ವಿ. ಒಂದು ದೀಪಕ್ಕೆ ನೂರು ರೂಪಾಯಿದಂತೆ, ಎರಡು ದೀಪದ ಎರಡು ನೂರು ರೂಪಾಯಿದೊಂದು ರಿಸಿಪ್ಟು, ಐದು ದೀಪದ ಒಂದು ಐದುನೂರು ರೂಪಾಯಿ ರಿಸಿಪ್ಟು. ಈ ಈ ಟೈಪ್ ಬುಕ್ಕ ಮಾಡಿದ್ವು. ನಮ್ಮ ಆ- ಸಾಧ್ಯ ಆದಷ್ಟು ಯಾರ್ಯಾರು ಭಕ್ತರು ಕೊಡ್ತಾರಲ್ಲ ಎಲ್ಲ ಭಕ್ತರ ಕಡೆ ಇಸ್ಕೊಂಡ್ವಿ. ಭಕ್ತರ ಕಡೆ ಇಸ್ಕೊಂಡ ಒಂದು ಎರಡು ನೂರು, ಐದುನೂರು, ಒಬ್ಬೊಬ್ರು ಐವತ್ತು ದೀಪ ತೊಗೊಂಡಾರ, ಒಬ್ಬೊಬ್ರು ಐದು ಒಂದು ನೂರು ದೀಪ ತೊಗೊಂಡಾರು, ಒಬ್ಬರು ಇಪ್ಪತ್ತ ಎರಡೂವರೆ ಸಾವಿರ ದೀಪ ತೊಗೊಂಡಾರ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಾರೆ ಒಂದು ಒಂದೊಂದು ಬುಕ್ಕ.
ಮುಂದಿನ ಸಂಕ್ರಾಂತಿ.
ಹಿಂಗಾಗಿ ಅವ್ನು ಕಲೆಕ್ಷನ್ ಮಾಡಿ ಮತ್ತು ಗುಡಿ ಜೀರ್ಣೋದ್ಧಾರ ಮಾಡಿದ್ರಿ. ಗುಡಿ ಜೀರ್ಣೋದ್ಧಾರ ನೋಡ್ಬೇಕಂದ್ರೆ ಈಗ ಕಮ್ಮಿ ಕಮ್ಮಿ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಅಚ್ಚ ಖರ್ಚು ವೆಚ್ಚ ಮಾಡಿದ್ವಿ. ಎಲ್ಲ ಏನಕ್ಕೆ ಮತ್ತು ನಾವು ಒಂದು ದರ್ವಂದೆಲ್ಲ ಲೆಕ್ಕಪತ್ರ ಇಟ್ಟಿವಿ. ಮತ್ತು ಯಾರಿಗೂ ದೇಣಿಗೆ ಪಾವತಿ ರಿಸೀಟ್ ತೊಗೊಂಡಿಲ್ಲ. ಯಾರು ನೂರ ರೂಪಾಯಿ ಎರಡು ನೂರು ರೂಪಾಯಿ ಕೊಟ್ಟರು ಎರಡು ನೂರು ರೂಪಾಯಿ ಪಾವತಿನೇ ಕೊಟ್ಟಿವಿ ಈ ಪ್ರಕಾರ.
ಹ್ಮ್.
ಯಾರೋ ಯಾದ್ರು ಅಂದ್ರೆ ನಾವು ಲೆಕ್ಕ ಲೆಕ್ಕದೊಳಗೆ ಲೋಪದೋಷ ಆಗಬಾರ್ದು. ನಾವು ಯಾರಿಗೂ ದೇಣಿಗೆ ಪಾವತಿನೇ ಮಾಡಿಲ್ಲ. ಇಲ್ಲಿ ಇವತ್ತು ಎರಡು ನೂರು ರೂಪಾಯಿ ಕೊಟ್ಟರೆ ರಿಸೀಟ ಇಲ್ಲಿ ಕೌಂಟ್ರ್ ಫೈಲ್ ಬುಕ್ ನಂಬರ, ಅದ ರಿಸೀಟ್ ನಂಬರ, ಎಷ್ಟು ಅಮೌಂಟ. ಮತ್ತು ಎಲ್ಲೋ ನಾವು ತಿದ್ದಕ್ಕೂ ಬರಂಗಿಲ್ಲ, ಎರಡು ಸಾವಿರ ಮಾಡಕ್ಕೆ ಬರಂಗಿಲ್ಲ, ಐದು ಸಾವಿರ ಮಾಡಕ್ಕೆ ಬರಂಗಿಲ್ಲ. ಪ್ರಿಂಟೆಡ್ ಐತ್ರಿ ಎರಡು ನೂರು, ಎರಡು ದೀಪದ ಎರಡು ನೂರು, ಐದು ದೀಪದ ಐದುನೂರು ಯಾವುದೇ.